ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ರೇಣುಕಾಸ್ವಾಮಿ ಕುಟುಂಬಕ್ಕೆ ಸರ್ಕಾರ ಈ ಪ್ರಕರಣವನ್ನು ಕೂಡಲೇ ನ್ಯಾಯಾಂಗ ತನಿಖೆ ಒಳಪಡಿಸಬೇಕು, ಒಳಪಡಿಸಬೇಕು.
ಚಿತ್ರದುರ್ಗದ ಬಡವ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಲ್ಲಿ ಅಪಹರಿಸಿ ಕೂಡಿ ಹಾಕಿ ಚಿತ್ರನಟ ದರ್ಶನ್, ಆತನ ಸಹನಟಿ ಮತನ ಆತನ ಸಹಚರರು, ಅಭಿಮಾನಿಗಳು ಅಂತ ಹೆಸರಿಟ್ಟಿರ್ತಕ್ಕಂಥ ಗುಂಡಾಗಳು ಆ ವ್ಯಕ್ತಿಯನ್ನ ಬರ್ಬರವಾಗಿ ಕೊಲೆಯನ್ನು ಮಾಡಿದ್ದಾರೆ. ರೇಣುಕಾಸ್ವಾಮಿ ಅತ್ಯಂತ ಕಡು ಬಡವ. ಈ ವ್ಯಕ್ತಿಯನ್ನ ಕೊಲೆ ಮಾಡಿರ್ತಕ್ಕಂಥ ವಿಷಯವನ್ನ ಕರ್ನಾಟಕ ಪೊಲೀಸ್ನವರು ಮತ್ತು ಮುಖ್ಯಮಂತ್ರಿಗಳು ಆದಿಯಾಗಿ ಅತ್ಯಂತ ಗಂಭೀರವಾಗಿ ತಗೊಂಡು ಅವರನ್ನು ಬಂಧನ ಮಾಡಿರ್ತಕ್ಕಂಥದ್ದು ಶ್ಲಾಘನೀಯ. ಅವರಿಗೆ ಕೋರ್ಟ್ನಲ್ಲಿ ಕೂಡ ಜಾಮೀನು ಸಿಗದೇನೆ ಅವರು ಜೈಲಲ್ಲಿ ಇದ್ದಾರೆ. ಆದರೆ ಇವತ್ತಿನವರೆಗೂ ಕೂಡ ಇನ್ನೂ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿಲ್ಲ. ಅದಕ್ಕೆ ಕಾಲಾವಕಾಶ ಇದೆ. ಚಿತ್ರನಟ ದರ್ಶನ್ ಅತ್ಯಂತ ಪ್ರಭಾವಿ ಚಿತ್ರನಟ. ಆ ವ್ಯಕ್ತಿ ಅನೇಕ ರಾಜಕಾರಣಿಗಳ ಜೊತೆ ಚುನಾವಣಾ ಪ್ರಚಾರ ಮಾಡಿದ್ದಾನೆ. ಅವನಿಗೆ ಇಡೀ ಚಿತ್ರತಂಡದ ಅಪ್ರತ್ಯಕ್ಷವಾದ ಬೆಂಬಲ ಇದೆ. ನಾವು ಹಂಸಲೇಖ ಅನ್ನುವಂಥ ಸಂಗೀತ ನಿರ್ದೇಶಕ ಜೈಲಿಗೆ ಹೋಗಿ ನನ್ನ ಮಗನ ಕಳ್ಕೊಂಡಷ್ಟು ನೋವಾಗಿದೆ, ಅವನು ನನ್ನ ಮಗ ಇದ್ದಾಗ ಅಂತ ಹೇಳುವಂಥದ್ದು, ಯಾವುದೊಬ್ಬ ಚಿತ್ರನಟಿ ಅವನ ಬಗ್ಗೆ ಅನುಕಂಪ ತೋರಿಸುವಂಥದ್ದು, ಅಭಿಮಾನಿಗಳಂತ ಹೆಸರಿಟ್ಕೊಂಡಿರ್ತಕ್ಕಂಥವ್ರು ದಿನನಿತ್ಯ ಜೈಲಿನ ಮುಂಭಾಗದಲ್ಲಿ ಆತನ ಭೇಟಿಗೆ ಹೋಗುವಂಥದ್ದನ್ನು ನೋಡಿದರೆ ಇವರೆಲ್ಲರೂ ಅಪ್ರತ್ಯಕ್ಷವಾಗಿ ಸರ್ಕಾರದ ಮೇಲೆ ಪ್ರಭಾವ ಬೀರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ನಾಳೆ ದೋಷಾರೋಪ ಪಟ್ಟಿಯನ್ನು ಸರಿಯಾದ ರೀತಿಯಲ್ಲಿ ಸಲ್ಲಿಸದೇ ಇದ್ರೆ ಮೊಕದ್ದಮೆ ಬಹಳ ವೀಕ್ ಆಗ್ತದೆ. ಅಪರಾಧಿಗಳು ನಿರಪರಾಧಿಗಳಾಗಿ ಹೊರಗೆ ಬರ್ತಾ ಇರೋದ್ರಿಂದ ಇವತ್ತು ಪೊಲೀಸ್ನವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರಿಗೆ ಅಭಿನಂದನೆ. ಆದರೆ ಇವತ್ತು Ballari ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಇರುವಂತಹ ಗಾಂಧಿ ಪ್ರತಿಮೆ ಮುಂದೆ ಕೂತು ಧರಣಿ ಸತ್ಯಾಗ್ರಹವನ್ನು ಮಾಡಿ ನಾವು ಒಕ್ಕರ್ಲಿಂದ ಕೇಳುವಂಥದ್ದು ಏನಂದ್ರೆ, ಈ ಪಾಪಿಗಳಿಗೆ ಶಿಕ್ಷೆ ಆಗ್ಬೇಕು, ಸಮಾಜದಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತ ಹೇಳಿದ್ರೆ ಈ ಪ್ರಕರಣವನ್ನ ನಿವೃತ್ತ ನ್ಯಾಯಾಧೀಶ ಹೈಕೋರ್ಟ್ ಇವರ ಮುಖಾಂತರ ನ್ಯಾಯಾಂಗ ತನಿಖೆ ಮಾಡಿದ್ರೆ ಮಾತ್ರ ಇದಕ್ಕೆ ನ್ಯಾಯ ಸಿಗ್ತದೆ ಅನ್ನುವಂಥದ್ದಿದೆ. ಹಿಂದೆ ಸುಮಾರು ಒಂದು ಮೂವತ್ತು ವರ್ಷಗಳ ಕೆಳಗಡೆ ಒಬ್ಬ ಮಹಿಳೆಯ ಹಲ್ಲೆ ಹತ್ಯೆ ಆಗಿತ್ತು ಸಂಗನಕಲ್ನಲ್ಲಿ. ಈ ಪ್ರಕರಣದಲ್ಲಿ ಕೂಡ ನ್ಯಾಯಾಂಗ ತನಿಖೆಗೆ ಒಳಪಡಿಸಿದ ಮೇಲೇನೆ ಎಲ್ಲ ಅಪರಾಧಿಗಳಿಗೆ ಶಿಕ್ಷೆ ಆಗಿದೆ. ಆದ್ದರಿಂದ ಈ ದರ್ಶನ್ ಮತ್ತು ಆತನ ಸಹಚರರಿಗೆ ಗಲ್ಲು ಶಿಕ್ಷೆ ರೀತಿಯಲ್ಲಿ ಶಿಕ್ಷೆ ದೊರಿಬೇಕಂತ ಹೇಳಿದ್ರೆ ಈ ಪ್ರಕರಣವನ್ನ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆಗೊಳಿಸ್ಬಿಡ್ಬೇಕಂತೇಳಿ ಇಡೀ Ballari ಜಿಲ್ಲೆಯ ಎಲ್ಲಾ ಪ್ರಜ್ಞಾವಂತ ನಾಗರಿಕರು ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.